ಬೇಗನೆ ನೈವೇದ್ಯಕ್ಕೆ ಅಂತೇಳಿ ಯಾವ ರೀತಿ ಬೆಲ್ಲದ ಸಜ್ಜಿಗೆಯನ್ನು ಮಾಡೋದು ಅಂತ ಇಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಫಸ್ಟಿಗೆ 1 ಕಪ್ ಆಗೋಷ್ಟು ನಾನು ಚಿರೋಟಿ ರವೆಯನ್ನು ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ. ಅದಾದ ನಂತರ ಅದೇ ಪ್ಯಾನ್ಗೆ 1 ಸ್ಪೂನು ಅಥವಾ 2 ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡು ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹಾಕಿ ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ನಾನು ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡ್ತಾ ಇರೋದ್ರಿಂದ ಅದಕ್ಕೇ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಂತ ಹೇಳಿದ್ರೆ ಅದನ್ನು ಸಪ್ರೇಟು ತೆಗೆದಿಟ್ಕೋಬೋದು. 1:3 ರೇಷಿಯೋಲ್ಲಿ 1 ಕಪ್ಪ ರವೆ ತಗೊಂಡಿರೋದ್ರಿಂದ 3 ಕಪ್ಪು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಈಗಲೇ ಬೆಲ್ಲವನ್ನು ಸಹ ಸೇರಿಸ್ಕೊಳ್ಳಿ. ನಾನಿಲ್ಲಿ ಬೆಲ್ಲದ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗಲೇ ಪೌಡ್ರನ್ನು ಸೇರಿಸ್ಕೊಂಡು ಕುದಿಯೋದಕ್ಕೆ ಬಿಡಿ. ಬೇಕಂತ ಹೇಳಿದ್ರೆ ದ್ರಾಕ್ಷಿ ಗೋಡಂಬಿಯನ್ನು ತೆಗೆದಿಟ್ಕೋಬೋದು, ಆದರೆ ನಾನಿಲ್ಲಿ ತೆಗೆದಿಟ್ಕೊಂಡಿಲ್ಲ. ನೀರನ್ನು ಹಾಕಿದ ನಂತರನೇ ನಾನು ಬೆಲ್ಲದ ಪೌಡ್ರನ್ನು ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಜಾಸ್ತಿ ಸ್ವೀಟ್ ತಿನ್ನೋರು ಜಾಸ್ತಿ ಹಾಕೋಬೋದು, ಬೇಡ ಅಂತ ಹೇಳಿದ್ರೆ ನಾನಿಲ್ಲಿ 7ರಿಂದ 8 ಸ್ಪೂನಷ್ಟು ಬೆಲ್ಲದ ಪೌಡ್ರನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ರುಚಿಗೆ ಯಾವ ರೀತಿ ಬೇಕನ್ಸುತ್ತೋ ಆ ರೀತಿಯಾಗಿ ಹಾಕ್ಕೊಳ್ಳಿ. ಕೆಲವರು ಜಾಸ್ತಿ ಸ್ವೀಟ್ ತಿನ್ನೋರು ಇರ್ತಾರೆ, ಕೆಲವರು ತಿನ್ನೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಇವಾಗ ಕುದ್ದಿದೆ. ಕುದ್ದಾದ ನಂತರ ನಾನು ಹುರ್ಕೊಂಡಿರ್ತಕ್ಕಂಥ ರವೆಯನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಆಗಿರೋದ್ರಿಂದ ಇದನ್ನು ತುಂಬ ಬೇಯಿಸ್ತಕ್ಕಂಥ ಒಂದು ಸಂದರ್ಭ ಏನೂ ಇರಲ್ಲ. ಹಾಕಿದ ತಕ್ಷಣವೇ ಅದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿಟ್ರೆ ನಮಗೆ ಬೆಲ್ಲದ ಸಜ್ಜಿಗೆ ರೆಡಿ ಆಗಿಬಿಡುತ್ತೆ. ಬೇಗ ನೈವೇದ್ಯಕ್ಕೆ ಕೂಡ ರೆಡಿ ಆಗುತ್ತೆ.